ಜೀವನ ಅಂತ ಹೇಳಿದ್ರೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ, ಹೌದೋ ಇಲ್ವೋ? ಯಾಕೆಂದ್ರೆ ಬದುಕಿನಲ್ಲಿ ಸಮಸ್ಯೆಗಳು ಇಲ್ಲ ಅಂತ ಹೇಳಂಗೆ ಇಲ್ಲ, ಒಂದಿಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಬದುಕಾಗಿರ್ಬೋದು, ಯಾವುದೇ ಕ್ಷೇತ್ರ ಆಗಿರ್ಬೋದು. ಈ ಸುತ್ತಲೂ ಕಾಡ್ತಾ ಇರುವ ಸಮಸ್ಯೆಗೆ ತಿರುಗುಬಾಣ ಹೆಂಗಪ್ಪಾ ಕೊಡೋದು ಅಂತ ಯಕ್ಷ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇದ್ರೆ ಇದಕ್ಕೆ ಸರಿಯಾದ ಉತ್ತರ ಕೊಡ್ತಾರೆ ನಮ್ಮ ನೆಚ್ಚಿನ T.S. Nagabharana ಅವರು. ಯಾಕೆಂದ್ರೆ ಅವ್ರಿರೋ ಕಡೆ ಸಮಸ್ಯೆಗಳು ಖಂಡಿತ ಇರೋದಿಲ್ಲ. ಇವತ್ತು ನಮ್ಮೆಲ್ಲರನ್ನ ಉದ್ದೇಶಿಸಿ ಒಂದಿಷ್ಟು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ ಸರ್.
ಆತ್ಮೀಯ ಕನ್ನಡ ಮನಸ್ಸುಗಳೇ, ಆನಂದದ ವಿಷಯ ಏನಪ್ಪ ಅಂತಂದರೆ, ನನ್ನ ಗುರುಗಳ ಜೊತೆ ನಾನಿಲ್ಲಿ ಕೂತಿದ್ದೇನೆ, HSV ಅವ್ರ ಜೊತೆ. ಬಹಳ ನಿಜವಾಗಿಯೂ ಸಂತೋಷದ ವಿಷಯ. ಹಾಗೆಯೇ 6ನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಉದ್ಘಾಟನೆ ಮಾಡಿದ ಮುಖ್ಯಮಂತ್ರಿ ಚಂದ್ರನ್ ನೋಡಿದೆ, ಬಹಳ ಖುಷಿಯಾಯಿತು. ಪರವಾಗಿಲ್ಲ, ಕನ್ನಡದ ಮನಸ್ಸುಗಳು ಹೇಗೆ ಒಗ್ಗೂಡಿವೆ ಮತ್ತು ಹೇಗೆ ತಮ್ಮನ್ನು ತಾವು ಸಾಕ್ಷಾತ್ಕಾರಗೊಳಿಸ್ಕೊಳ್ತಾವೆ ಅನ್ನೋದನ್ನು ನಾನು ನಿಜವಾಗಿಯೂ ಅಂದಿನಿಂದ ಇಂದಿನವರೆಗೆ, ಅಂದರೆ ಇದು 6 ಆಗೋದಕ್ಕೆ ಕಾರಣ ಇರುವ ಪ್ರತಿಯೊಬ್ಬರಿಗೂ, ಆ ಎಲ್ಲ ಕನ್ನಡ ಮನಸ್ಸುಗಳಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬಹಳ ಕಷ್ಟ ಕನ್ನಡಿಗರನ್ನು ಒಗ್ಗೂಡಿಸೋದು ಇದೆಯಲ್ಲ, ಬಹಳ ಕಷ್ಟ. ಪಾಪ ಕುವೆಂಪುರು ಹೇಳ್ತಿದ್ದಾರೆ, ಬಡಿದೆಚ್ಚರಿಸಬೇಕಂತ ಅವ್ರನ್ನ ಬಡಿದು ಎಚ್ಚರಿಸಬೇಕು. ಏನು ಮಾಡೋದು? ಸತ್ತಂತಿಹರನ್ನು ಬಡಿದೆಚ್ಚರಿಸು ಅಂತ. ಈ 1947ರಿಂದ ಇಲ್ಲಿಯವರೆಗೆ ಈ 75 ವರ್ಷಗಳಲ್ಲಿ ಭಾರತ ತನ್ನನ್ನು ತಾನು ಹೇಗೆ ಧ್ವನಿಸಿಕೊಂಡಿದೆ ಅನ್ನೋದನ್ನು ನೀವು ನೋಡಿದಾಗ ಆಗಾಗ ಈ ಬಡಿದೆಚ್ಚಿಸುವ ಕೆಲಸ ಆಗಬೇಕಾಗತ್ತೆ ಅನ್ನೋದು. ಭಾಷೆಗೆ ಸಂಬಂಧಪಟ್ಟ ಹಾಗೆ ಹೇಗೆ ಭಾಷಾವಾರು ರಾಜ್ಯಗಳು ಆದವೋ ಹಾಗೆಯೇ ಭಾಷಾವಾರು ಸಮೀಕರಣ ಆಗಲಿಲ್ಲ. ಪ್ರತಿ ರಾಜ್ಯದಲ್ಲೂ ಆಯಾ ಭಾಷೆಗೆ ಸಿಕ್ಕಬೇಕಾಗಿದ್ದಂತಹ ಗೌರವ, ಮನ್ನಣೆ ಮತ್ತು ಆದರ ಮತ್ತು ಆದ್ಯತೆ ಇವುಗಳು ಸಿಗಲೇ ಇಲ್ಲ. ನೀವು ದಯಮಾಡಿ ಸಂವಿಧಾನವನ್ನು ಒಂದು ಸ್ವಲ್ಪ ಸುಮ್ಮನೆ ಕಣ್ಣಾಡಿಸ್ಬೇಕು. ಬಹಳ ಜನ ಸೀನಿಯರ್ ಲಾಯರ್ಸ್ ಇದ್ದೀರಿ. ಭಾಷೆಗೆ ಸಂಬಂಧಪಟ್ಟ ಹಾಗೆ ಸಂವಿಧಾನದಲ್ಲಿ ಎಷ್ಟು ತಿದ್ದುಪಡಿಯಾಗಿದೆ, ಯಾವ ಕಾರಣದಿಂದ ತಿದ್ದುಪಡಿಯಾಗಿದೆ, ಇದನ್ನು ಗೋಚರಿಸಿದಾಗ ನೋಡಿದಾಗ ನಿಮಗೆ ಅನಿಸಬಹುದು, ಕೇವಲ 2 ಸಲ, ಒಂದು ಸಲ ಹಿಂದಿಯನ್ನು ರಾಷ್ಟ್ರಭಾಷೆಯಾಗಿ ಮಾಡೋದಕ್ಕೆ ಅಥವಾ ಹಿಂದಿಯನ್ನು ಸಂವಹನ ಭಾಷೆಯಾಗಿ ಮಾಡಲಿಕ್ಕೆ, ಇನ್ನೊಮ್ಮೆ ರಾಜಭಾಷಾ ಆಯೋಗವನ್ನು ಮಾಡಲಿಕ್ಕೆ. ಅದು ಬಿಟ್ಟರೆ ಇನ್ನು ಎಲ್ಲೂ ಸಂವಿಧಾನದಲ್ಲಿ ಭಾಷೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ತಿದ್ದುಪಡಿಯನ್ನು ತರಲೇ ಇಲ್ಲ.
8ನೇ ಪರಿಚ್ಛೇದದಲ್ಲಿರುವ 22 ಭಾಷೆಗಳಿಗೆ ಸಮಾನ ಅವಕಾಶಗಳನ್ನು ಕಲ್ಪಿಸಲೇ ಇಲ್ಲ. ಈ ಇಲ್ಲಗಳ ಮಧ್ಯೆ ಕನ್ನಡ, ಕನ್ನಡಿಗ, ಕರ್ನಾಟಕ ತನ್ನ ಹೌದುಗಳನ್ನು ಹೇಗೆ ಸಾಧಿಸಿದ್ದಾನೆ ಅನ್ನೋದಕ್ಕೆ ಈ ಸಮಾವೇಶ ಕೂಡ ಒಂದು ಸಾಕ್ಷಿ ಅಂತ ನಾನು ಹೇಳ್ತೇನೆ. ಬಹಳ ಹಿಂದೆ ಲಕ್ಷ್ಮೀಪ್ರಸಾದ್ HR ಆಗಿದ್ದ ಅಂತ ಕಾಣುತ್ತೆ. ಆ ಟೈಮಲ್ಲಿ ಅವನೊಂದು ನಾಟಕ ಬರೆದಿದ್ದ. ಈ ನಾಟಕ ಡೈರೆಕ್ಟ್ ಮಾಡಿಸ್ಕೊಡಪ್ಪ ನನಗೆ ಅಂತ ಹೇಳಿದ್ದ. ಸೊ ಏನೋ ಇದೆಲ್ಲ ನಾಟಕ, ಇದನ್ನು ಈ ನಾಟಕದಲ್ಲಿ ಮಾಡ್ತೀಯಲ್ಲೋ ಅಂತ ಹೇಳಿದೆ. ಆವತ್ತು HRನ್ನು, ಅದು ಆಗ PR ಅಂತಿತ್ತು ಅಂತ ಕಾಣುತ್ತೆ. ಹಾಂ, PRನ್ನು ನಾಟಕದ ಮುಖಾಂತರ ಅವರಿಗೆ ತಲುಪಿಸೋದು ಹೇಗೆ ಅನ್ನೋದನ್ನು ಕನ್ನಡ ನಾಟಕವನ್ನಾಗಿ ಆವತ್ತು ಪ್ರಾರಂಭ ಮಾಡಿದ್ವಿ. ಸುಮಾರು 1985, 86 ಅಥವಾ 90ರಲ್ಲಿರಬೇಕು ಅಂತ ಕಾಣುತ್ತೆ. ಅಂದಿನಿಂದ ನನಗೆ ಇದರ ಸಂಪರ್ಕ ಇದೆ. ಏನಿದು PR, HR, CEO, ಈಗ ಮ್ಯಾನೇಜ್ಮೆಂಟ್, ಈಗ ಇನ್ನೊಂದು ಹಂತಕ್ಕೆ ದಾಟಿರುವಂತಹ ಒಂದು ಪಠ್ಯವಾಗಿ ತನ್ನನ್ನು ತಾನು ಸಾಬೀತು ಮಾಡಿಕೊಳ್ತಾ ಇರುವ ಇವತ್ತಿನ ಕಾಲಘಟ್ಟದಲ್ಲಿ ಶಿಕ್ಷಣವಾಗಿ, ಶೈಕ್ಷಣಿಕವಾಗಿ ತನ್ನನ್ನು ತಾನು ಸಾಮರ್ಥ್ಯವನ್ನು ಕಂಡುಕೊಳ್ಳುವಂತಹ ಸಮಯದಲ್ಲಿ ಹೇಗೆ ಇದು ಇಡೀ ಕರ್ನಾಟಕದಾದ್ಯಂತ ತನ್ನತನವನ್ನು ಕಾಪಾಡಿಕೊಳ್ತಾ ಇದೆ. ಆಗಲೇ ಹೇಳಿದರು, ನಿರಂತರ ನಿರಂತರ ನಿರಾತಂಕವಾಗಿ ರಮೇಶ್ ಮಾತಾಡಿದ್ರು. ಅದರಲ್ಲಿ ಹೇಳಿದ್ರು ಕೂಡ, ನಾವು ಪಠ್ಯಗಳನ್ನು ಮಾಡಬೇಕಾದ್ರೆ ಕಷ್ಟ ಆಯಿತು, ಮಾಡಿದ್ವಿ ಕೊನೆಗೂ ಅಂತ. ಯಾವುದೇ ಒಂದು ಭಾಷೆ ಶೈಕ್ಷಣಿಕವಾಗಿ ಬೆಳೆಯದೆ, ಶಿಕ್ಷಣದ ಒಳಗೆ ಅದನ್ನು ತನ್ನ ತಾನು ಸಮೀಕರಿಸಿಕೊಳ್ಳದೆ, ಅದು ಒಟ್ಟಾರೆಯಾಗಿ ಬದುಕಿನಲ್ಲಿ ಅನ್ನದ ಭಾಷೆ ಆಗೋಲ್ಲ. ಇವತ್ತು ಕನ್ನಡ ಅನ್ನದ ಭಾಷೆ ಆಗಬೇಕಾದ್ರೆ ನಾವು ಶಿಕ್ಷಣದಲ್ಲಿ ಕನ್ನಡವನ್ನು ಸಮೀಕರಿಸಲೇಬೇಕು. ಅದು ಇಲ್ಲದೇ ಇರೋ ಕಾರಣದಿಂದಾಗೆ ಇವತ್ತು ನಾವು ಪ್ರತಿಯೊಬ್ಬರು ಕನ್ನಡದಲ್ಲೇ ಯೋಚನೆ ಮಾಡ್ತೇವೆ, ಇಂಗ್ಲೀಷ್ನಲ್ಲಿ ಬರೆಯೋಕೆ ಹೋಗ್ತೇವೆ, ಮತ್ತು ಅದು ಯಾರೋ ಕೊಟ್ಟಂತಹ ಪರಾವಲಂಬಿಗಳ ಹಾಗೆ ಆ ಇಂಗ್ಲೀಷ್ ಪದಗಳಿಂದ ನಾವು ಮತ್ತೆ ಕನ್ನಡಕ್ಕೆ ಅನುವಾದ ಮಾಡ್ಕೋತೇವೆ, ಒದ್ದಾಡಿಕೊಂಡು ಕನ್ನಡವನ್ನು ಮತ್ತೆ ಇಂಗ್ಲೀಷಿಗೆ ಮಾಡ್ತೇವೆ. ಅಂದರೆ ಒಟ್ಟಾರೆಯಾಗಿ ಶೈಕ್ಷಣಿಕವಾಗಿ ಬೆಳೆಯಬೇಕಾಗಿದ್ದ ಕನ್ನಡವನ್ನು ನಾವು ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮದೇ ಆದಂತಹ ಕೆಲವು ಇಚ್ಛಾಶಕ್ತಿ ಇಲ್ಲದ ಕಾರಣ, ಎಲ್ಲಿ ಇಚ್ಛಾಶಕ್ತಿ ಇರಬೇಕಾಗಿತ್ತು? ಆಡಳಿತದಲ್ಲಿ ಇಚ್ಛಾಶಕ್ತಿ ಇರಬೇಕಾಗಿತ್ತು. ನಾವು ತ್ರಿಭಾಷಾ ಸೂತ್ರವನ್ನು ಒಪ್ಕೊಂಡ್ವಿ, ಸಂತೋಷ. ಆದರೆ ತ್ರಿಭಾಷಾ ಸೂತ್ರವನ್ನು ಒಪ್ಪಿಕೊಂಡಂತಹ ಹಲವು ರಾಜ್ಯಗಳು ಈ ಭಾಷೆಗಳಲ್ಲಿ ತ್ರಿಭಾಷಾ ಸೂತ್ರವನ್ನು ಮಾಡ್ತಾ ಇದೆಯೇ? ಗುಜರಾತ್ನವರು ಈಗ ನಮಗೆ ಕನ್ನಡ ಕಳಿಸ್ಕೊಡ್ತಾ ಇದ್ದಾರೆಯೇ? ತ್ರಿಭಾಷಾ ಸೂತ್ರವನ್ನು ಒಪ್ಪಿಕೊಂಡ 7 ರಾಜ್ಯಗಳು ಏನಿದೆ ಅವು ಯಾವುವೂ ಕೂಡ ಕರ್ನಾಟಕದ ಹಾಗೆ ತ್ರಿಭಾಷಾ ಸೂತ್ರವನ್ನು ಪಾಲಿಸ್ತಾ ಇಲ್ಲ. ನಾವು ಮಾತ್ರ, ನಮಗೆ ಇಂಗ್ಲೀಷೂ ಬೇಕು, ಹಿಂದಿನೂ ಬೇಕು, ಕನ್ನಡನೂ ಬೇಕು.
ಯಾವ ಮಟ್ಟದಲ್ಲಿ ನಾವು ಈ ತ್ರಿಭಾಷಾ ಸೂತ್ರವನ್ನು ಒಪ್ಪಿಕೊಂಡು ಅಪ್ಪಿಕೊಂಡ ಮೇಲೂ ಕೂಡ ನಮ್ಮ ಸಮಾನತೆಗಾಗಿ ನಾವು ಶ್ರಮಿಸುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಏನಿದು? ಹಾಗಾದರೆ ಹೇಗೆ ನಾವು ಇದನ್ನೆಲ್ಲ ಸಾಧಿಸಬೇಕು? ಹೇಗೆ ಇದನ್ನು ನಮ್ಮದಾಗಿಸಿಕೊಳ್ಳಬೇಕು? ಬಹಳ ಅದ್ಭುತವಾದಂಥ ಒಂದು ಕಾರ್ಪೊರೇಟ್ ಸಂಸ್ಕೃತಿ ಈಗ ಬಂದುಬಿಟ್ಟಿದೆ. ಆ ಕಾರ್ಪೊರೇಟ್ ಸಂಸ್ಕೃತಿಯ ಒಳಗಿರುವ ಮನಸ್ಸುಗಳು ಕನ್ನಡವನ್ನು ತಮ್ಮದಾಗಿಸಿಕೊಂಡಾಗ ಮಾತ್ರ ಕನ್ನಡಿಗರಿಗೆ ಉದ್ಯೋಗ ಸಿಗ್ತದೆ. ಇಲ್ಲದಿದ್ದರೆ ಕನ್ನಡಿಗರಿಗೆ ಉದ್ಯೋಗ ಸಿಗೋದಿಲ್ಲ. ಇಲ್ಲಿ ಮೈಕೋನವರು ಅಥವಾ ಬಾಷ್ನವರು ಯಾರು ಇದ್ದೀರಾ? ಹಾಂ, ನಾನು ಸುಮಾರು ಸಲ ನಿಮ್ಮೊಡನೆ ವ್ಯವಹರಿಸಿದ್ದೇನೆ ಅಂತ ನಿಮಗೆ ಗೊತ್ತಿರಬೇಕು ಅಂತ ಕಾಣುತ್ತೆ. ಯಾಕೆ ಇದನ್ನು ನೇರವಾಗಿ ನಾನು ಮೈಕೋ ಮತ್ತು ಬಾಷ್ ಅವರ ಜೊತೆ ಈ ವ್ಯವಹಾರದ ಬಗ್ಗೆ ಹೇಳ್ತಾ ಇದ್ದೇನೆ ಅಂದರೆ, ನಾನು ಇದನ್ನು ಸತತವಾಗಿ ನನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಅಂಗವಾಗಿ ನಿರಂತರವಾಗಿ ಅವರಿಗೆ ಕನ್ನಡವನ್ನು ದಯಮಾಡಿ ಬಳಸಿ ಅನ್ನೋದರ ಬಗ್ಗೆ ಮತ್ತು ಕನ್ನಡಿಗರಿಗೆ ದಯಮಾಡಿ ಉದ್ಯೋಗ ಕೊಡಿ ಅಂತ ಹೇಳ್ತಾ, ಜೊತೆಗೆ ಅದಕ್ಕಿಂತ ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡಿಗರೇ ಕನ್ನಡಿಗರನ್ನು ಕೀಳಾಗಿ ಕಾಣಬೇಡಿ ಅನ್ನುವಂತಹ ಮಾತುಗಳನ್ನು ಅಲ್ಲಿ ಹೇಳಬೇಕಾಗಿ ಬಂತು. ಈ ಕಾರಣ ಯಾಕೆ ಅಂತಂದರೆ, ಒಟ್ಟಾರೆಯಾಗಿ ಈ 66 ವರ್ಷಗಳಲ್ಲಿ ಕನ್ನಡವನ್ನು ಕಟ್ಟುವ ಕೆಲಸವನ್ನು ಎಷ್ಟು ಹಂತಗಳಲ್ಲಿ ನಾವು ಮಾಡಿದ್ದೇವೆ? ಆಡಳಿತದ ಹಂತದಲ್ಲಿ ಮಾಡಿದ್ದೇವಾ, ಶಿಕ್ಷಣದ ಹಂತದಲ್ಲಿ ಮಾಡಿದ್ದೇವಾ, ಅಥವಾ ರಿಸರ್ಚ್ R&D ಆ ಹಂತದಲ್ಲಿ ಮಾಡಿದ್ದೇವಾ? ಇವುಗಳನ್ನು ನಾವು ಆತ್ಮವಿಮರ್ಶೆ ಮಾಡ್ಕೋಬೇಕಾಗಿದೆ. ಆತ್ಮವಿಮರ್ಶೆ ಯಾಕೆ ಅಂತಂದರೆ, ನಾವು ವೃತ್ತಿಗಾಗಿ ಒಂದು ಬದುಕಿಗಾಗಿ ಏನನ್ನಾದರೂ ಒಂದು ಸಾಧಿಸ್ತೇವೆ. ಅದಕ್ಕೆ ಅದು ವೃತ್ತಿನಿರತ ಜ್ಞಾನವೋ ಅಥವಾ ಬದುಕಿನ ಜ್ಞಾನವೋ, ಒಟ್ಟಿನಲ್ಲಿ ಅದನ್ನು ಮಾಹಿತಿಯನ್ನು ಜ್ಞಾನವಾಗಿ ಪರಿವರ್ತಿಸುವ ಕೆಲಸವನ್ನು ಮಾಡ್ತೇವೆ. ಮಾಹಿತಿ ಕೇವಲ ಮಾಹಿತಿಯಾಗಿರುತ್ತೆ ಹೊರತು ಅದು ಜ್ಞಾನವಾಗೋಲ್ಲ. ಅದು ಹೇಗೆ ಪರಿವರ್ತನೆಗೊಳ್ಳುತ್ತೋ, ಹೇಗೆ ವಿಶ್ಲೇಷಣೆಯಿಂದಾಗಿ ಅದು ಪರಿವರ್ತನೆಗೊಳ್ಳುತ್ತೋ ಆಗ ಅದು ಜ್ಞಾನವಾಗಿ ಪರಿವರ್ತಿತವಾಗುತ್ತೆ. ನಮ್ಮಲ್ಲಿ ಡಾಟಾ ಇದೆ ಎಲ್ಲವೂ, ಆದರೆ ಅದೇ ಜ್ಞಾನ ಆಗೋದಿಲ್ಲ, ಅದು ಮಾಹಿತಿ ಅಷ್ಟೇ. ಅದರ ಬಳಕೆಯನ್ನು ನಾವು ಎಲ್ಲಿ ಮಾಡ್ತೇವೋ ಆಗ ಅದು ಜ್ಞಾನವಾಗುತ್ತೆ. ಹಾಗಾಗಿ ಇವತ್ತಿನ ತಂತ್ರಾಂಶಗಳಲ್ಲಿ, ಇವತ್ತಿನ ತಂತ್ರಜ್ಞಾನಗಳಲ್ಲಿ ಕನ್ನಡದ ಬಳಕೆಯನ್ನು ನಾವು ಎಷ್ಟು ಮಾಡ್ತಾ ಇದ್ದೇವೆ, ಹೇಗೆ ಮಾಡ್ತಿದ್ದೇವೆ, ಎಲ್ಲೆಲ್ಲಿ ಮಾಡ್ತಿದ್ದೇವೆ? ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದು ಕೂಡಲೇ ಮಾಡಿದ ಕೆಲಸ ಏನಪ್ಪ ಅಂತಂದರೆ, ಎಲ್ಲ ಈ ತಂತ್ರಾಂಶಗಳಲ್ಲಿ ಕನ್ನಡವನ್ನು ಬಳಸುವ ಬಗೆ ಹೇಗೆ ಅನ್ನೋದನ್ನು ಮೊದಲು ಕೆಲಸ ಪ್ರಾರಂಭ ಮಾಡಿದೆ. ಹೀಗಾಗಿ ನೀವು ದಯವಿಟ್ಟು ಒಂದು ಆ್ಯಪನ್ನು ನೋಡ್ಬೋದು. ಪದಕಣಜ ಅಂತ ಒಂದು ಆ್ಯಪ್ ಬಂದಿದೆ. ಆ ಪದಕಣಜವನ್ನು ಬಳಸಿದರೆ ನಿಮಗೆ ಕನ್ನಡದ ಪರ್ಯಾಯ ಪದಗಳು ಸುಮಾರು 88 ಡಿಕ್ಷನರಿಗಳು ಅದರಲ್ಲಿದೆ, ನಿಘಂಟುಗಳು ಅದರಲ್ಲಿದೆ. ಆ ಕಾರ್ಯ ಸಾಧುವಾದದ್ದು 2 ವರ್ಷಗಳ ಹಿಂದೆ ಆ ಕೆಲಸವನ್ನು ಪ್ರಾರಂಭ ಮಾಡಿದ್ದರಿಂದ.
ನಿಮ್ಮಲ್ಲಿ ಆದಷ್ಟು ಜನಕ್ಕೆ ನಿಮ್ಮ ಕೈಪಿಡಿಗಳಿರ್ತವೆ, ನಿಮ್ಮ ಆಯಾಯ ಕಾರ್ಪೊರೇಟ್ ಕಂಪನಿಗಳಲ್ಲಿ ಇತ್ಯಾದಿಗಳಲ್ಲಿ ಪದಕೋಶಗಳು ಮತ್ತು ಇವುಗಳನ್ನು ನೀವೇ ಮಾಡ್ಕೊಂಡಿದ್ದೀರಿ ಕೂಡ. ಕೆಲವರಿಂದ ಪಡ್ಕೊಂಡಿದ್ದೇನೆ ನಾನು ಅದನ್ನು. ಅವೆಲ್ಲವನ್ನು ಇಲ್ಲಿ ಸಮೀಕರಿಸಿ ಒಂದು ಅದ್ಭುತವಾದಂತಹ ಒಂದು ಪದ ಕಣಜವನ್ನು ನಾವು ಸಿದ್ಧ ಮಾಡಿಕೊಟ್ಟಿದ್ದೇವೆ. ಆ ಆ್ಯಪಿನ ಮುಖಾಂತರ ನೀವು ಯಾವುದೇ ಬೇಕಾದಂತಹ ಕನ್ನಡದ ಪದಕ್ಕೆ ಪರ್ಯಾಯ ಪದಗಳನ್ನು, ಇಂಗ್ಲೀಷ್ ಪದಕ್ಕೆ ಕನ್ನಡ ಪದಗಳನ್ನು ಪರ್ಯಾಯ ಪದಗಳನ್ನು ನೀವು ಪಡಿಬೋದು. ನಿಮಗೆ ಆಕರಗಳು ಇಲ್ಲದೇ ಇದ್ದರೆ, ಪಠ್ಯಗಳು ಇಲ್ಲದೇ ಇದ್ದರೆ ನಿಧಾನವಾಗಿ ನೀವು ಪಾಠ ಮಾಡೋಕ್ಕಾಗಲ್ಲ. ಹಾಗೆಯೇ ಆ ಪರ್ಯಾಯ ಪದಗಳಿಲ್ಲದೆ ಇದ್ದಾಗ ನಿಮ್ಮ ಬಳಕೆ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ಮೂಲ ಸಮಸ್ಯೆಯನ್ನು ನಾವು ಉತ್ತರಿಸಬೇಕು. ಆ ಮೂಲ ಸಮಸ್ಯೆಗಳು ಯಾವುದು, ಅವುಗಳನ್ನು ನಾವು ಹುಡುಕಬೇಕು. ಆ ಸಮಸ್ಯೆಗಳಿಗೆ ಉತ್ತರಗಳನ್ನು ನಾವು ಉತ್ತರದಾಯಿತ್ವ ಪಡೆದು ಅದನ್ನು ಮಾಡಬೇಕು. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಈ ಉತ್ತರದಾಯಿತ್ವ ಇರೋಲ್ಲ. ಅದನ್ನು ಅಂದಲ್ಲ ಅವರು ಮಾಡಬೇಕಾಗಿತ್ತು ಅಂತ ಇನ್ನೊಬ್ಬರ ಮೇಲೆ ಯಾವಾಗಲೂ ಅದು ಹೇಳೋದು ನಮ್ಮ ಒಂದು ರೀತಿಯ ಒಂದು ಮನುಷ್ಯನ ಸ್ವಭಾವ ಅದು. ನಾನು ಯಾವತ್ತೂ ತಪ್ಪು ಮಾಡೋಲ್ಲ, ನನಗೆ ಯಾವತ್ತೂ ಜವಾಬ್ದಾರಿ ಇಲ್ಲ, ಅದು ಅವರಿಗಿದೆ ಅಂತ ಕೈ ತೋರುವ ಪದ್ಧತಿ ಇದೆ. ಆದರೆ ನಮ್ಮಲ್ಲಿ ಕನ್ನಡಿಗರಲ್ಲಿ ಬಹುಮುಖ್ಯವಾಗಿ ಬೇಕಾಗಿರೋದು ನಮ್ಮದೇ ಜವಾಬ್ದಾರಿ, ನಾವೇ ಮಾಡಬೇಕು, ಬೇರೆ ಯಾರೂ ಮಾಡೋಲ್ಲ. ಬೇರೆ ಯಾರೋ ಬಂದು ನಮ್ಮ ಕೆಲಸವನ್ನು ಮಾಡಿಕೊಡಲ್ಲ. ಅದೃಷ್ಟ ಅವತ್ತು ಕಿಟ್ಟಲ್ ಅಲ್ಲಿಂದ ಬಂದವರು ಒಂದು ಅದ್ಭುತವಾದ ಕನ್ನಡಕ್ಕೆ ಬೇಕಾದಂತಹ ಒಂದು ಜಾಯಮಾನವನ್ನು, ಒಂದು ನೆಲೆಗಟ್ಟನ್ನು ಹಾಕಿಕೊಟ್ರು. ಅವರು ಮಾಡಿದ್ದು ಕೂಡ ಜ್ಞಾನದ ವಿಸ್ತಾರಕ್ಕಾಗಿ. ಅಂತಹ ಮನೋಭಾವ ಇರುವಂತಹ ಹಲವು ಹತ್ತು ಜನ ನಮ್ಮಲ್ಲಿ ಕಾಣಬಹುದು. ಆದರೆ ಕನ್ನಡಿಗರೇ ಆತ್ಮವಿಶ್ವಾಸದಿಂದ ಆ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗಬೇಕು. ನೀವು 5 ಸಮ್ಮೇಳನಗಳನ್ನ ನೀವೇನು ಮಾಡಿದ್ದೀರಿ, ಇದು 6ನೇ ಸಮ್ಮೇಳನ ಅಂದಾಗ 6ನೇ ಸಮ್ಮೇಳನದ ನಂತರದಲ್ಲಿ ನೀವು ಯೋಚನೆ ಮಾಡಬೇಕಾದದ್ದು, ನಾವು ಈ 5 ಸಮ್ಮೇಳನದಲ್ಲಿ ಮಾಡಿದಂತಹ ಎಷ್ಟು ಕೆಲಸಗಳನ್ನು ಪ್ರಮಾಣೀಕರಿಸಿದ್ದೇವೆ, ಅವುಗಳಲ್ಲಿ ಯಾವುದು ಆಗಿದೆ, ಯಾವುದು ಆಗಿಲ್ಲ, ಆದರೆ ಯಾಕೆ ಆಗಲಿಲ್ಲ, ಅವುಗಳನ್ನು ನಾವೇನು ಮಾಡಬೇಕಾಗಿತ್ತು, ಈ ರೀತಿಯ ಒಂದು ಉತ್ತರದಾಯಿತ್ವ ನಿಮ್ಮಲ್ಲೇ ಬರಬೇಕಾಗತ್ತೆ. ಆ ರೀತಿ ಬರದೇ ಇದ್ದಾಗ ಏನಾಗುತ್ತೆ, ಮಾಡಿದ್ವಿ ಸಮ್ಮೇಳನ. ನಮ್ಮಲ್ಲಿ ಈಗೆಲ್ಲ ಸಾಕಷ್ಟು ಸಲ ಸಾಹಿತ್ಯ ಸಮ್ಮೇಳನದ ಬಗ್ಗೆ ನಾನು ಆ ಮಾತು ಹೇಳ್ತಾ ಇರ್ತೇನೆ. ಸಾಹಿತ್ಯ ಸಮ್ಮೇಳನ ಮುಗಿದ ಕೂಡಲೇ ಒಂದು ದೊಡ್ಡ ಇದನ್ನು ಸರ್ಕಾರಕ್ಕೆ ಭಿನ್ನ ಒತ್ತಡ ಅರ್ಪಿಸಿಬಿಡ್ತಾರೆ, ಅಲ್ಲಿ ಮುಗೀತು ಸಾಹಿತ್ಯ ಸಮ್ಮೇಳನದ ಆಶಯ ಮುಗೀತು. ಅದನ್ನು ಅವ್ರಿಗೆ ಕೊಟ್ಬಿಟ್ರೆ CM ಕೈಗೆ ಅಲ್ಲಿಗೆ ಮುಗೀತು. ಆದರೆ CM ಅದನ್ನು ಒಂದು ಸಲ ನೋಡಿ ಪಕ್ಕದಲ್ಲಿಟ್ಟರೆ ಅದು ಅಲ್ಲಿಗೆ ಮುಗೀತು. ಸಮ್ಮೇಳನದ ಎಲ್ಲ ಆಶಯಗಳೇನಿತ್ತು, ಆ ನಿರ್ಣಯಗಳೇನಿತ್ತು, ಅವುಗಳು ಯಾರು ಅದನ್ನು ಕಾರಣೀಭೂತರಾಗಿ ಮಾಡೋರು ಯಾರು, ಕಾರ್ಯರೂಪಕ್ಕೆ ತರೋರು ಯಾರು, ಅದನ್ನು ಮಾಡೋದು ಯಾರು? ಸರ್ಕಾರ. ಏನಾಗಾದ್ರೆ ಸರ್ಕಾರ ಹೀಗೆ ನಾವು ಯಾವುದೇ ಸಮ್ಮೇಳನ ಮಾಡಿದಾಗ ಆ ಸಮ್ಮೇಳನದ ನಂತರದ ಆಶಯಗಳು ಎಲ್ಲಿಯವರೆಗೆ ಮುಟ್ಟಿದೆ, ಅದು ಯಾವ ರೀತಿಯಲ್ಲಿ ನಾವು ನಿಜವಾಗಿಯೂ ಕಾರ್ಯರೂಪಕ್ಕೆ ತರಬಹುದಾಗಿತ್ತು, ತಂದಿಲ್ಲ, ಅಥವಾ ತಂದಿದ್ದರೆ ಎಷ್ಟು ಚೆನ್ನಾಗಿ ಮಾಡಿದ್ದೇವೆ, ಇವುಗಳನ್ನು ನಾವು ಅರ್ಥ ಮಾಡಿಕೊಳ್ಳೇಬೇಕು. ಹಾಗಾದಾಗ ಮಾತ್ರ ಈ ಸಮ್ಮೇಳನಕ್ಕೆ ಯಾವ ಹೆಜ್ಜೆ ಗುರುತುಗಳನ್ನು ನಾವು ಮೂಡಿಸಬೇಕು ಅಂತ ಹೊರಡ್ತೇವೋ ಆ ಹೆಜ್ಜೆ ಗುರುತಿಗೆ ದಾಪುಗಾಲಿಡುವಂಥ ಶಕ್ತಿ ಬರ್ತದೆ. ಇಲ್ಲದೇ ಇದ್ದರೆ ನೀವು ಭಾಳ ಚೆನ್ನಾಗಿ ಹೇಳಿದ್ರಿ ಕೂಡ, ನಿರಾತಂಕ ತನ್ನ ಹೆಜ್ಜೆಗಳು ಪ್ರಕಟಣೆಯಲ್ಲಿ ಅದು ಹೇಳಿದೆ ಅಂತ. ಹಾಗಾದರೆ ಅಲ್ಲಿರುವ ಆ ಹೆಜ್ಜೆಗಳಲ್ಲಿ ಎಷ್ಟನ್ನು ನಾವು ಸಾಧಿಸಿದ್ದೇವೆ ಅನ್ನೋದು ಕೂಡ ನಾವು ಹೇಳಬೇಕಾಗತ್ತೆ. ಸೊ ಈ ದೃಷ್ಟಿಯಲ್ಲಿ ಈ ಸಮ್ಮೇಳನ ಅದ್ಭುತವಾಗಿ ಆಗಲಿ ಅನ್ನೋದು ನನ್ನ ಆಶಯ. ಕಾರಣ, ಒಂದು ಯಶಸ್ವಿ ಸಮ್ಮೇಳನ ಅದರ ನಂತರದ ದಿನಗಳಲ್ಲಿ ಅದು ಏನಾಯಿತು ಅನ್ನೋದನ್ನು ಹೇಳುತ್ತೆ. ಇಲ್ಲಿ ಯಶಸ್ವಿ ಆಯಿತು, ಈ ಕ್ಷಣದಲ್ಲಿ ಇವತ್ತು ನಾಳೆಯಲ್ಲಿ ನಮ್ಮ ಕೆಲಸ ಮುಗೀತು ಅನ್ನೋದು ಅದು ಬಹಳಷ್ಟು ಸಲ ನಾವು ಅಂದ್ಕೊಂಡ್ಬಿಡ್ತೇವೆ, ಅಬ್ಬಾ ಈವೆಂಟ್ ಮುಗೀತು ಅಂತ. ಯಾಕಂದರೆ ಈವೆಂಟ್ ಮ್ಯಾನೇಜ್ಮೆಂಟ್ ತಾನೆ, ಮ್ಯಾನೇಜಿಂಗ್ ಈವೆಂಟ್. ಆದರೆ ಈವೆಂಟ್ ಅಲ್ಲ ಇದು, ಬದುಕು. ಬದುಕಿನ ಜೊತೆ ಸಮೀಕರಿಸಿರುವಂತಹ ಒಂದು ಅದ್ಭುತವಾದ ಒಂದು ಕಾರ್ಯ. ಇಂತಹ ಕಾರ್ಯಗಳನ್ನು ಮಾಡುವಾಗ ಮುಂದಿನ ದಿನಮಾನದಲ್ಲಿ ಅವುಗಳು ಹೇಗೆ ತಮ್ಮನ್ನು ತಾವು ಸಾಬೀತುಗೊಳಿಸ್ತವೆ ಅನ್ನೋದನ್ನು ನೀವು ದಯಮಾಡಿ ಈ ಸಮ್ಮೇಳನದ ನಂತರದಲ್ಲಿ ಅಥವಾ ಈ ಹಿಂದೆ ಆದ 5 ಸಮ್ಮೇಳನಗಳನ್ನು ಒಟ್ಟಾರೆಯಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಅವುಗಳಲ್ಲಿ ಆದ ಕೆಲಸಗಳನ್ನು, ಆಗಬೇಕಾದ ಕೆಲಸಗಳನ್ನು ಮತ್ತು ಆಗಬಹುದಾದ ಕೆಲಸಗಳನ್ನು ಒಟ್ಟುಗೂಡಿಸಬೇಕಾಗಿದ್ದು ಒಂದು ಕರ್ತವ್ಯ ಅಂತ ನಾನು ಆ ಮಾತನ್ನೇ ನಿಮಗೆ ಹೇಳ್ತಾ, ಕನ್ನಡವನ್ನು ಅನ್ನದ ಭಾಷೆಯನ್ನಾಗಿಸುವುದು ಅದು ನಿಮ್ಮ ಕೈಲಿದೆ. ಪ್ರತಿಯೊಬ್ಬ HR, ಈಗ HR ಅಂತೀರಾ, CEO ಅಂತೀರಾ? HR. So ಪ್ರತಿಯೊಬ್ಬ HRನ ಮೂಲಭೂತ ಕರ್ತವ್ಯ ಏನಾಗುತ್ತೆ ಅಂದರೆ, ಆತ ಕನ್ನಡ, ಕನ್ನಡಿಗ ಮತ್ತು ಕರ್ನಾಟಕ ಈ ಮೂರು ಐಕ್ಯ ಮಂತ್ರವನ್ನು ಪಠಿಸಬೇಕಾಗ್ತದೆ. ಬಹಳಷ್ಟು ಸಲ ಇದನ್ನು ಮಾಡೋದಿಲ್ಲ. ಕಾರಣ ಯಾಕೆ ಅಂತಂದರೆ, ತಾನು ಉಳಿದರೆ ಸಾಕು, ತಾನು ಉಳಿದರೆ ಜಗ ಉಳಿದಂತೆ ಅಂತ. ತಾವು ಉಳಿದರೆ, ಕನಕದಾಸರು ಹೇಳಿದಾಗೆ ನಾನು ಹೋದರೆ ಹೋದೇನು ಅಂತ. ನಾನು ಹೋದರೆ ಹೋದೇನು, ಅದರ ಅರ್ಥ ನಾನು ಅಲ್ಲ, ನಾನು ಅನ್ನುವುದು ಹೋದಾಗ ನಾವು ಸ್ವರ್ಗಕ್ಕೆ ಹೋಗ್ತೇವೆ ಅಂತ. ಆ ರೀತಿಯಲ್ಲಿ ನಮ್ಮ ಕನ್ನಡದ HRಗಳು ಕೆಲಸ ಮಾಡಬೇಕಾಗತ್ತೆ. ಕಾರಣ ಯಾಕೆ ಅಂದರೆ, ನಾನು ಭಾಳಷ್ಟು ಸಲ ಎಲ್ಲ ಫ್ಯಾಕ್ಟ್ರಿಗಳಿಗೆ ಭಾಳಷ್ಟು ಸಲ ವಿಸಿಟ್ ಕೊಟ್ಟಿದ್ದೇನೆ. ಎಲ್ಲ ವಿಸಿಟ್ಗಳಲ್ಲೂ ನಾನು ಕಾಣೋದು ಕನ್ನಡೇತರರನ್ನು ಅಲ್ಲಿ ಕಾಣ್ತಾ ಇರ್ತೇನೆ. ಅದರಲ್ಲೂ ಕಾರ್ಮಿಕ ವರ್ಗದಲ್ಲಂತೂ ಕನ್ನಡೇತರರು ತುಂಬಿ ಹೋಗ್ತಾರೆ. ನಾವು ಅಲ್ಲಿ ಹೇಳ್ತೇವೆ ಸರೋಜಿನಿ ಮಹಿಷಿ ವರದಿ ಇದೆ ಇತ್ಯಾದಿ, ಇದು ರಾಜ್ಯ ಸರ್ಕಾರಕ್ಕೆ ಮಾತ್ರ ಸೀಮಿತ, ಕೇಂದ್ರ ಸರ್ಕಾರ ಇದನ್ನು ಮೀರುತ್ತೆ, ಖಾಸಗಿಯವರಂತೂ ಇದನ್ನು ಕೇಳೋದೇ ಇಲ್ಲ. ಹಾಗಾಗಿ ಬಹುಭಾಷಾ ಸಂಸ್ಥಾನವಾಗಿರುವ ಬೆಂಗಳೂರು ಇದೆಯಲ್ಲ, ಬಹುಭಾಷಾ ಸ್ಥಾನ ಇದು. ಎಲ್ಲ ರೀತಿಯ ಸುಮಾರು 107 ಡಯಲೆಕ್ಟ್ಗಳು ಇಲ್ಲಿ ಮಾತನಾಡ್ತಾರೆ. 107 ಡಯಲೆಕ್ಟ್, ಅರ್ಥ ಮಾಡ್ಕೊಳ್ಳಿ ಎಷ್ಟು ಭಾಷೆಗಳಿರ್ಬೋದು ಬೇರೆ ಅಂತ. ಅಷ್ಟು ಭಾಷಿಕರು ಇರುವಂತಹ ಬೆಂಗಳೂರನ್ನು ಪಾಪ ನಾಡಪ್ರಭು ಕೆಂಪೇಗೌಡ ಯಾರಿಗಾಗಿ ಕಟ್ಟಿದ ಅಂತ ಕೇಳಿದಾಗ ಮಾತ್ರ ಬಹಳ ಕಸಿವಿಸಿ ಆಗ್ತದೆ. ಬಹಳ ಹಿಂದೆ ಇದು ವಿಶ್ವೇಶ್ವರಯ್ಯನವರು ಇದ್ದಾಗಲೇ ಎಂ ವೆಂಕಟಕೃಷ್ಣಯ್ಯ ಅಂತ ಒಬ್ಬರು, ತಾತಯ್ಯ ಅಂತ ಕರಿತಾ ಇದ್ರು ಅವ್ರನ್ನ. ಅವ್ರು ಆವತ್ತೇ ಮೈಸೂರು ಫಾರ್ ಮೈಸೂರಿಯನ್ಸ್ ಅಂತ ಗಲಾಟೆ ಶುರು ಮಾಡಿದ್ರು. ಮೈಸೂರು ಫಾರ್ ಮೈಸೂರಿಯನ್ಸ್ ಅಂತ ತಾತಯ್ಯನವರು ಗಲಾಟೆ ಮಾಡಿದ್ರು ವಿಶ್ವೇಶ್ವರಯ್ಯನವರ ಕಾಲದಲ್ಲಿ. ಅಂದರೆ ಲೆಕ್ಕ ಹಾಕಿ, ಇವತ್ತಿಗೂ ಕರ್ನಾಟಕ ಫಾರ್ ಕನ್ನಡಿಗಾಸ್ ಅಂತಾನ, ಕನ್ನಡದಲ್ಲಿ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅನ್ನೋದನ್ನು ಒಪ್ಕೊಂಡಾಗಲೂ ಕೂಡ ನಾವು ಇವತ್ತೂ ಆ ರೀತಿ ಹೋರಾಡಬೇಕಾ? ಹೋರಾಡಬೇಕಾಗಿಲ್ಲ. ಆದರೆ ಹೋರಾಡುವ ಪರಿಸ್ಥಿತಿ ಇಲ್ಲಿ ಆಗಿದೆ ಅನ್ನೋದನ್ನು, ನಿರ್ಮಾಣ ಆಗಿದೆ ಅನ್ನೋದನ್ನು ಗಮನಿಸ್ತಾ, HRಗಳಲ್ಲಿ ನಿಜವಾಗಿಯೂ ಕನ್ನಡ ಮನಸ್ಸುಗಳಿದ್ದರೆ ತಾನೇ ತಾನಾಗಿ ಆ ಕನ್ನಡದ ತಾಯ್ತನ ಎಲ್ಲರನ್ನ ಒಟ್ಟುಗೂಡಿಸುತ್ತೆ ಅಂತ. ನಮ್ಮಲ್ಲಿ ಕನ್ನಡಿಗರಲ್ಲಿ ಬಹಳ ಒಂದು ರೀತಿಯ ವಿಶ್ವ ಮಾನವ ಪರಂಪರೆ ಇದೆ. ಅದೊಂದು ಜೀನ್ಸಲ್ಲೇ ಬಂದ್ಬಿಟ್ಟಿದೆ ಅವರಿಗೆ. ಎಂತಹ ವಿಶ್ವ ಮಾನವ ಪರಂಪರೆ ಅಂದರೆ ಅಂದಿನಿಂದ ಇಂದಿನವರೆಗೂ ಯಾವತ್ತೂ ಕನ್ನಡಿಗರು ಯಾರನ್ನೂ ದೂರಿಲ್ಲ, ಯಾರನ್ನೂ ತಳ್ಳಿ ಹೊರಗಾಕಿಲ್ಲ, ಎಲ್ಲರನ್ನ ಎರಡೂ ಕೈಯಿಂದ ಬಾಚಿ ತಬ್ಬಿಕೊಂಡಿದೆ, ಎಲ್ಲರನ್ನ, ಪ್ರತಿಯೊಬ್ಬರನ್ನ, ಅಂದಿನಿಂದ ಇಂದಿನವರೆಗೂ. ಯಾರನ್ನೇ ಕೇಳಿಬೇಕಾದ್ರೆ ಅಲ್ವೇ, ಪಂಪನ ಕಾಲದಿಂದ ಕುವೆಂಪು ಅವರ ಕಾಲದವರೆಗೂ ಕೂಡ ನಾವು ಹೇಳೋದು ವಿಶ್ವಮಾನವ ತತ್ವವನ್ನೇ. ಅಂತಹ ವಿಶ್ವಮಾನವ ತತ್ವವನ್ನು ನಮ್ಮ ಧಮನಿಗಳಲ್ಲಿ ಇಟ್ಕೊಂಡಿರುವಂತಹ ನಾವು ವಿಶ್ವ ಮಾನವರಾಗಿಯೂ ಕೂಡ ನಮ್ಮ ತಾಯ್ತನವನ್ನು, ನಮ್ಮ ತಾಯಿ ನುಡಿಯನ್ನು, ನಮ್ಮ ತಾಯಿ ನೆಲವನ್ನು ನಾವು ರಕ್ಷಿಸಿಕೊಳ್ಬೇಕಾಗತ್ತೆ. ಬೇಕೇ ಬೇಕು. ಇವತ್ತಿನ ಕಾಲಘಟ್ಟದಲ್ಲಿ ತಾವೆಲ್ಲರೂ ಬಹಳ ಅದ್ಭುತವಾದಂತಹ ಒಂದು 6ನೇ ರಾಜ್ಯ ಸಮ್ಮೇಳನಕ್ಕೆ ಬಂದಿದ್ದೀರಿ. ನಿಜವಾಗಿಯೂ ಸಮ್ಮೇಳನಗಳ ಮುಖಾಂತರ ನಾವು ಹೊಸ ದೃಷ್ಟಿಕೋನಗಳನ್ನು ಹುಡುಕ್ತಾ ಹೋಗ್ಬೋದು. ಆ ಹೊಸ ದೃಷ್ಟಿಕೋನಗಳು ನಮ್ಮನ್ನು ಇನ್ನಷ್ಟು ಹೊಸ ಹೆಜ್ಜೆಗಳತ್ತ ಹೆಜ್ಜೆ ಹಾಕೋ ಹಾಗೆ ಮಾಡಬಹುದು. ಅದರಲ್ಲಿ ನಾನು ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ಳೋದು ಯಾವುದಪ್ಪ ಅಂದರೆ, ಬಹುಮುಖ್ಯವಾಗಿ ಆಡಳಿತಾತ್ಮಕವಾದಂತಹ ಕನ್ನಡವನ್ನು ರೂಪಿಸಿಕೊಳ್ಳುವ ಬಗೆ. ಅದನ್ನು ನೀವು ಈಗಾಗಲೇ ಪ್ರಾರಂಭ ಮಾಡಿದ್ದೀರಿ, ಪಠ್ಯಗಳನ್ನು ತಂದಿದ್ದೀರಿ, ಜೊತೆಗೆ ಅದಕ್ಕೆ ಬೇಕಾದಂತಹ ಪೂರಕ ಪದಕೋಶಗಳನ್ನು, ನಿಘಂಟುಗಳನ್ನು ಇತ್ಯಾದಿಗಳನ್ನು ಕೂಡ ತಮ್ಮ ಸಲಹೆಯ ಮುಖಾಂತರ, ತಮ್ಮಲ್ಲಿರುವ ಎಲ್ಲ ವಿದ್ಯಾವಂತರನ್ನು ಕ್ರೋಢೀಕರಿಸಿಕೊಂಡು ಅದನ್ನು ಮಾಡಬಹುದು ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ, ಈ ವೃತ್ತಿಪರ ಜ್ಞಾನವನ್ನು ಕನ್ನಡದಲ್ಲೇ ರವಾನಿಸುವಂತಹ ಕೆಲಸವನ್ನು ನೀವು ಪ್ರಾರಂಭಿಸಬೇಕು. ಈಗಾಗಲೇ ಮಾಡ್ತಾ ಇದ್ದೀರಿ, ಸಾಲದು, ಬಹಳ ದೊಡ್ಡ ಮಟ್ಟದಲ್ಲಿ ಆಗಬೇಕಾಗತ್ತೆ. ಇವತ್ತು ಇಂಜಿನಿಯರಿಂಗ್ ಮತ್ತು ಡಾಕ್ಟರ್ಗಳಿಗೆ ಕನ್ನಡದಲ್ಲಿ ಪಾಠ ಮಾಡಬೇಕು ಅನ್ನುವಂತಹದ್ದಾದರೆ, 2 ವರ್ಷಗಳ ಹಿಂದೆ ನಾವು ಎಲ್ಲರಿಗೂ ಹೇಳಿದ್ದು ಕನ್ನಡದ ಪಠ್ಯಗಳು ಸಿದ್ಧವಾಗಲಿ ಅಂತ. ಕನ್ನಡದ ಪಠ್ಯಗಳು ಸಿದ್ಧವಾದ್ರಿಂದ ಈಗ ಅವುಗಳ ಬಗ್ಗೆ ಮಾತುಕತೆ ಪ್ರಾರಂಭ ಆಗಿದೆ. ಇಡೀ ಭಾರತ ಅದನ್ನು ಒಪ್ಕೊಳ್ಳೋದಾದರೆ, ಆಯಾ ರಾಜ್ಯದಲ್ಲಿ ಆಯಾ ಭಾಷೆಯಲ್ಲಿ ಆ ವೃತ್ತಿನಿರತರಿಗೆ ಆಗಬೇಕು ಅನ್ನೋದಾದರೆ, ಆ ವೃತ್ತಿ ಜ್ಞಾನ ದೊರೆಯಬೇಕು ಅಂತ ಅನ್ನೋದಾದರೆ ಅದನ್ನು ಮಾಡಲೇಬೇಕಾಗಿದ್ದು ನಮ್ಮ ಕರ್ತವ್ಯ. ಅದಕ್ಕೆ ಪೂರಕವಾದಂತಹ ವ್ಯವಸ್ಥಿತವಾದ ಜ್ಞಾನವನ್ನು ರವಾನಿಸುವ ಕ್ರಮ ನಿಮ್ಮದಾಗಬೇಕು. ಉಳಿದ ಭಾಷೆಗಳಿಂದ ಪಡೆದುಕೊಂಡು, ಬೇರೆ ಎಲ್ಲ ಭಾಷೆಗಳಿಂದ ಪಡೆದುಕೊಂಡು ಕನ್ನಡವನ್ನು ಸಮೃದ್ಧಗೊಳಿಸುವ ಒಂದು ಸಾಹಿತ್ಯದ ಹಾದಿಯನ್ನು ನಾವು ಹುಡುಕಬೇಕಾಗಿದೆ. ಕನ್ನಡದ ಎಲ್ಲ ಕ್ಷೇತ್ರಗಳ ವಿವರಗಳು ಕೂಡ ಇವತ್ತು ಗೂಗಲ್ನಲ್ಲಿ ದೊರಕುತ್ತೆ ನಿಜ. ಆ ಗೂಗಲ್ ಒಂದು ರೀತಿ ನಮ್ಮ ಎಲ್ಲ ಇದಕ್ಕೂ ಆಶ್ರಯದಾತನಾಗಿಬಿಟ್ಟಿದ್ದಾನೆ. ಏನಾದರೂ ಬೇಕು ಅಂದರೆ ಮೊದಲು ಗೂಗಲ್ಗೆ ಹೋಗ್ತೇವೆ. ಆದರೆ ಗೂಗಲ್ಗೆ ಹೋಗಿರುವಂತಹ ಯಾವ ಯಾವ ವಿಚಾರಗಳಿದೆ, ಆ ವಿಚಾರಗಳು ಎಷ್ಟರ ಮಟ್ಟಿಗೆ ಕನ್ನಡೀಕರಿಸಲಾಗಿದೆ, ಅಲ್ಲಿ ಎಷ್ಟು ಕನ್ನಡತನವಿದೆ, ಇವುಗಳನ್ನು ಕೂಡ ನಾವೇ ಸರಿ ಮಾಡಬೇಕು, ಬೇರೆ ಯಾರೂ ಸರಿ ಮಾಡೋಲ್ಲ. ಆದ್ದರಿಂದ ಎಷ್ಟೋ ಜನ ಹೇಳ್ತಾರೆ, ಇಲ್ಲ ಇಲ್ಲ ಸರ್, ಅದು ಅಲ್ಲಿದ್ದದ್ದೇ ಹಾಗೆ ಅಂತ. ಅಲ್ಲಿದ್ದದ್ದು ಹಾಗೆ ಅಲ್ಲಪ್ಪ. ವಿಕಿಪೀಡಿಯಾಗೆ ನೀವು ನಿಮ್ಮ ಭಾಷೆಯಲ್ಲಿ ನಿಮ್ಮ ಬೇಕಾದ ಇದನ್ನು ನೀವು ಹಾಕಿಲ್ಲ ಅಷ್ಟೇ, ಇನ್ನಷ್ಟು ಹಾಕಿ, ಮತ್ತಷ್ಟು ಹಾಕಿ, ಹೆಚ್ಚು ಹೆಚ್ಚು ಬಳಸಿ, ತಾನೇ ತಾನಾಗಿ ಆಗ ಕನ್ನಡ ಭಾಷೆ ಎಲ್ಲ ಕಡೆ ಬಳಸ್ತಾ ಹೋದಷ್ಟು, ಬಳಕೆಯಾದಷ್ಟು ಉಳಿಕೆಯಾಗ್ತಾ ಹೋಗುತ್ತೆ. ಸೊ ಆ ದೃಷ್ಟಿಯಲ್ಲಿ ಕೂಡ ಗೂಗಲನ್ನು ಸರಿಯಾಗಿ ಬಳಸ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ, ಈ ಬಹುರಾಷ್ಟ್ರೀಯ ಕಂಪನಿಯಲ್ಲಿರುವ ಪ್ರತಿಯೊಬ್ಬರಿಗೂ ನನ್ನ ಕಳಕಳಿಯ ಮನವಿ ಏನಪ್ಪ ಅಂದರೆ, ದಯವಿಟ್ಟು ಕನ್ನಡ ಮನಸ್ಸುಗಳನ್ನು ಒಳಗೆ ಬರಮಾಡಿಕೊಳ್ಳಿ, ಹೊರಗೆ ಬಾಗಿಲಲ್ಲಿ ನಿಲ್ಲಿಸಬೇಡಿ. ಅವರನ್ನು ಒಳಗೆ ಬರಮಾಡಿಕೊಂಡು ಅವರನ್ನು ನಿಮ್ಮವರಾಗಿಸಿಕೊಳ್ಳಿ. ಆಗಲೇ ಮಾತ್ರ ನೀವು ಯಾವ ನೆಲದಲ್ಲಿದ್ದೀರಿ ಆ ನೆಲದ ಋಣವನ್ನು ನೀವು ತೀರಿಸಿದ ಹಾಗೆ. ಬಹಳಷ್ಟು ಜನಕ್ಕೆ ಎಲ್ಲವೂ ಬೇಕು, ಟ್ಯಾಕ್ಸ್ ಫ್ರೀ, ಎವ್ರಿಥಿಂಗ್, ಎಲ್ಲವೂ ಬೇಕು. ಆದರೆ ಕನ್ನಡಿಗರು ಬೇಡ. ಬೇಕಾದಂಥ ಎಲ್ಲ ಟ್ಯಾಕ್ಸ್ ರಿಬೇಟ್ಗಳು ಇತ್ಯಾದಿಗಳು ಎಲ್ಲವನ್ನೂ ತಗೊಂಡ್ರೂ ಕೂಡ ಗೇಟ್ ಹತ್ರ ಕನ್ನಡಿಗರಿಗೆ ಒಳಗೆ ಪ್ರವೇಶ ಇರೋಲ್ಲ. ಕನ್ನಡ ರಾಜ್ಯೋತ್ಸವ ಮಾಡಲ್ಲ. ಕನ್ನಡಿಗರು ಏನಾದರೂ ಒಂದು ಸಮಸ್ಯೆಯನ್ನು ಅವರ ಮುಂದೆ ತಗೊಂಡೋದ್ರೆ ಅದನ್ನು ಇಂಗ್ಲೀಷ್ನಲ್ಲಿ ಬರ್ಕೊಂಡು ಬಾ ಅಂತಾನೆ. ನೋಡಿದ್ದೇನೆ ನಾನಿದನ್ನು. ಇಂತಹ ಬಹುರಾಷ್ಟ್ರೀಯ ಕಂಪನಿಗಳು ಇವತ್ತು ಇಡೀ ಬೆಂಗಳೂರನ್ನಲ್ಲ, ಇಡೀ ಕರ್ನಾಟಕದಲ್ಲಿ ತಮ್ಮನ್ನು ತಾವು ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇವೆ. ಇಂತಹ ಸಮಯದಲ್ಲಿ ನೀವು ನಿಜವಾಗಿಯೂ ಜವಾಬ್ದಾರಿಯುತದಿಂದ ಕೆಲಸ ಮಾಡಿದರೆ ಇದನ್ನು ಸರಿ ಮಾಡಬಹುದು. ನಿಮ್ಮಿಂದ ಮಾತ್ರ ಸಾಧ್ಯ ಅದು.
ಎಲ್ಲ ರಾಜ್ಯ, ಕೇಂದ್ರ, ಬಹುರಾಷ್ಟ್ರೀಯ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು, ಅಲ್ಲಿರುವ ಎಲ್ಲ HRಗಳು ಕೂಡ ನಿಜವಾಗಿಯೂ ಮನಸ್ಸು ಮಾಡಿದರೆ ಕನ್ನಡವನ್ನು ಅಲ್ಲೆಲ್ಲ ಸ್ಥಾಪಿಸಬಹುದು. ಒಂದು ಕನ್ನಡ ಕೋಶವನ್ನು ಅಲ್ಲಿ ತೆಗೀರಿ. ಆ ಕನ್ನಡದ ಕೋಶದ ಮುಖಾಂತರ ಸಮಸ್ಯೆಗಳನ್ನು ಆಲಿಸಿ, ಆ ಸಮಸ್ಯೆಗಳನ್ನು ನಿಮ್ಮದಾಗಿಸಿಕೊಳ್ಳಿ, ಆ ಸಮಸ್ಯೆಗಳ ಪರಿಹಾರಗಳನ್ನು ಹುಡುಕೊಳ್ಳಿ. ಈ ರೀತಿ ಕನ್ನಡವನ್ನು ನಿರಂತರವಾಗಿ ಬಳಸುವ, ಬೆಳೆಸುವ ಕೆಲಸ ನಿಮ್ಮದಾಗಲಿ ಅಂತ ಆಶಿಸ್ತಾ, ಕನ್ನಡ, ಕನ್ನಡಿಗರು ಮತ್ತು ಕರ್ನಾಟಕ ನನಗೆ ಒಂದು ಐಕ್ಯ ಮಂತ್ರವನ್ನು ಕಟ್ಟಿಕೊಟ್ಟಿದೆ. ಈ ಐಕ್ಯ ಮಂತ್ರ ತಮ್ಮದೂ ಆಗಲಿ ಅಂತ ಆಶಿಸ್ತಾ, ನೀವೇ ಹೇಳಿದಾಗೆ ಕುವೆಂಪುರವರ ಆ ಮೂರು ಸಾಲುಗಳು ಸದಾ ನಿಮ್ಮ ಹೃದಯದಲ್ಲಿ ಡಿಂಡಿಮವನ್ನು ಬಾರಿಸ್ತಾ ಇರಲಿ. ಬಾರಿಸು ಕನ್ನಡ ಡಿಂಡಿಮವ ಅನ್ನುವ ಹಾಗೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.